Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕ ಮಂಡ್ಯ ಶೈಲಿಯ ರಾಗಿ ಮುದ್ದೆನ ಹೇಗೆ ಪರ್ಫೆಕ್ಟ್ ಆದ ಅಳತೆಯಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ರಾಗಿ ಮುದ್ದೆ ಮಾಡಲಿಕ್ಕೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ದೀನಿ ಮಾಡಲಿಕ್ಕೆ. ಈ ಲೋಟದಲ್ಲಿ ಒಂದು ಲೋಟ, 1.5 ಲೋಟ ರಾಗಿ ಹಿಟ್ಟು ತಗೊಳ್ತೀನಿ. ಹಾಗಾಗಿ ಇದಕ್ಕೆ 2.5 ಲೋಟ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈ ನೀರು ಚೆನ್ನಾಗಿ ಕುದಿ ಬಂದ ನಂತರ ನೀರು ಚೆನ್ನಾಗಿ ಕುದಿ ಬರಲಿ. ಈ ನೀರು ಕುದಿ ಬರ್ತಾ ಇದೆ. ಇದಕ್ಕೆ 1.5 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕಿ ನೀರು ಹಾಕಿ ಕರಡ್ಕೊಂಡು ಈ ನೀರಿಗೆ ಹಾಕ್ಕೊಳ್ಳೋಣ. ಇದನ್ನು ಹಾಕೋದ್ರಿಂದ ರಾಗಿ ಮುದ್ದೆ ಗಂಟಾಗೋದಿಲ್ಲ. ಇದು ಚೆನ್ನಾಗಿ ಕುದಿ ಬಂದ ನಂತರ ರಾಗಿ ಹಿಟ್ಟು ಹಾಕ್ಕೋಬೇಕು ನಾವು. ನಾನು ರಾಗಿ ಹಿಟ್ಟು ಮುಗಿಸ್ಲಿಕ್ಕೆ ಸಟ್ಕ ಇಲ್ಲದೆ, ನಮ್ಮನೇಲಿ ಮರದ ಕೋಲ್ ಇಲ್ಲದೆ ಇರೋದ್ರಿಂದ ಈ ಥರ ಮರದ ಸಟ್ಕ ತೊಗೊಂಡಿದ್ದೀನಿ. ಈಗ ಕುದಿ ಬರ್ತಾ ಇದೆ. ಇದಕ್ಕೆ ರಾಗಿ ಹಿಟ್ಟು ಹಾಕ್ಕೊಳ್ಳೋಣ. 1.5 ಗ್ಲಾಸ್ ರಾಗಿ ಹಿಟ್ಟು ಹಾಕ್ಕೊಳ್ಳೋಣ. ಗಂಟು ಇಲ್ಲದ ರೀತಿ ಈ ಥರ ಮುಗ್ಸ್ಕೋಬೇಕು ಇದನ್ನ. ಇದನ್ನ ದೊಡ್ಡ ಉರಿಲೇ ಚೆನ್ನಾಗಿ ಮುಗ್ಸ್ಕೋಬೇಕು. ನೀಟಾಗಿ ಮುಗ್ಸ್ಕೊಂಡಾದ ನಂತರ ಸಣ್ಣ ಉರಿ ಮಾಡ್ಕೊಳ್ಳೋಣ. ಇದೊಂದು 10 ನಿಮಿಷ ಬೆಂದರೆ ರಾಗಿ ಮುದ್ದೆ ರೆಡಿ ಆಗುತ್ತೆ. ಒಂದು ಲೋಟದಲ್ಲಿ ಸ್ವಲ್ಪ ನೀರು ತಗೊಂಡು ಈ ರಾಗಿ ಮುದ್ದೆನ ಹೀಗೆ ಮುಟ್ಟಿ ನೋಡಿದ್ರೆ ಈ ಥರ ಕೈಗೆ ಅಂಟಬಾರ್ದು. ಇದು ಅಂಟದೇ ಇದ್ದರೆ ರಾಗಿ ಮುದ್ದೆ ಬೆಂದಿದೆ ಅಂತ ಅರ್ಥ. ಇದನ್ನು ನಾವು ತೆಗೆದು ಬಾಳೆಲೆಗೆ ಹಾಕ್ಕೊಳ್ಳೋಣ. ಕೈಗೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಮುದ್ದೆ ಕಟ್ಕೊಳ್ಳೋಣ ಇದನ್ನು.
ರುಚಿ ರುಚಿಯಾದ ರಾಗಿ ಮುದ್ದೆ ಕಡಲೆ ಸಾಂಬಾರ್ ಮತ್ತು ಈರುಳ್ಳಿ ಜೊತೆಗೆ ತಿನ್ನಲು ಸಿದ್ಧವಾಗಿದೆ.